ಡಿವಿಜಿಯವರ ಮಂಕುತಿಮ್ಮನ ಕಗ್ಗದ ಹೊತ್ತಿಗೆಯಿಂದ ದಿನಕ್ಕೊಂದು ಕಗ್ಗದ ಸರಳ ತಾತ್ಪರ್ಯವೇ ಜ್ಞಾನವೇ ಬೆಳಕು. ಕಗ್ಗ ಮಾಲಿಕೆಯನ್ನು ಆಲಿಸುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ಇಂದಿನ ಸರಣಿ ಸಂಚಿಕೆ 187. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಕೇಳುಗರೆ, ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ಕೇಳಲು ಜ್ಞಾನವೇ ಬೆಳಕು ಯೂಟ್ಯೂಬ್ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿಯವರ ಕಗ್ಗವನ್ನು ಕೇಳಿಬರೋಣ.
ಎಲ್ಲ ಅರೆ ಬೆಳಕು ಅರೆ ಸುಳಿವು ಅರೆ ತಿಳಿವುಗಳಿಲ್ಲಿ, ಎಲ್ಲ ಅರೆ ಬೆಳಕು ಅರೆ ಸುಳಿವು ಅರೆ ತಿಳಿವುಗಳಿಲ್ಲಿ, ಎಲ್ಲಿ ಪರಿಪೂರಣವೋ ಅದನರಿಯುವನಕ ಸೊಲ್ಲಿಸುವರಾರು ಸೃಷ್ಟಿಯ ಪೇಟಿಯೊಳಗುಟ್ಟ? ಎಲ್ಲ ಬಾಳು ರಹಸ್ಯ ಮಂಕುತಿಮ್ಮ ಸೊಲ್ಲಿಸುವರಾರು ಸೃಷ್ಟಿಯ ಪೇಟಿಯೊಳಗುಟ್ಟ? ಎಲ್ಲ ಬಾಳು ರಹಸ್ಯ ಮಂಕುತಿಮ್ಮ.
ಬಂಧುಗಳೇ, ನಾವೆಲ್ಲರೂ ಈ ಭೂಮಿಗೆ ಬಂದ ಮೇಲೆ ಜ್ಞಾನವನ್ನು, ಅನುಭವವನ್ನು ಪಡೆದುಕೊಂಡ ಹಾಗೆ ಜಗತ್ತನ್ನು ಅರಿತುಕೊಳ್ಳುವ ಬಗ್ಗೆ ನಾವು ಪ್ರಯತ್ನಿಸಿದ್ದೇವೆ. ಆದರೆ ಇಲ್ಲಿರುವ ವಿಷಯ ವಿಚಾರಗಳಲ್ಲಿ ಅರೆಬರೆಯಾದ ಜ್ಞಾನ ಮತ್ತು ತಿಳುವಳಿಕೆಯಿಂದಾಗಿ ಪರಿಪೂರ್ಣತೆಯ ಪಥವನ್ನು ಹುಡುಕಲು ಸಾಧ್ಯವಾಗಿಲ್ಲ. ಒಂದಿಷ್ಟು ಮಂದಿ ಅದನ್ನು ಅರಿತುಕೊಳ್ಳುವಲ್ಲಿ ಪ್ರಯತ್ನಿಸಿದರೂ ಕೂಡ ಅದು ಸಂಪೂರ್ಣವಾಗಿ ಅವರಿಗೆ ದಕ್ಕಿಲ್ಲ. ಅರ್ಥೈಸಿಕೊಳ್ಳುವವರೆಗೂ ಕೂಡ ಇಲ್ಲಿ ಎಲ್ಲವೂ ಕೂಡ ಅಲ್ಪ ಸ್ವಲ್ಪವೇ ಕಾಣುತ್ತಿರುವಂಥದ್ದು. ಇಲ್ಲಿ ಕಾಣಸಿಗುವ ಅರ್ಧ ಬೆಳಕು, ಅರ್ಧ ಕುರುಹು, ಅರ್ಧ ಜ್ಞಾನ, ಹೀಗೆ ಈ ಸೃಷ್ಟಿಯ ಒಳಗಿನ ಗುಟ್ಟನ್ನು ಹೇಳುವವರು ಯಾರೂ ಇಲ್ಲ. ಹಾಗಾದರೆ ಪರಿಪೂರ್ಣತೆಯನ್ನು ಅರಿಯುವುದು ಹೇಗೆ, ಹುಡುಕುವುದು ಎಲ್ಲಿ ಎಂಬ ಪ್ರಶ್ನೆ ನಮ್ಮೆಲ್ಲರನ್ನು ಕೂಡ ಅದು ಕಾಡುತ್ತದೆ. ಇಲ್ಲಿ ಎಲ್ಲವೂ ಕೂಡ ರಹಸ್ಯವಾಗಿಯೇ ಕಾಣುತ್ತಿದೆ. ಲೌಕಿಕ ಬದುಕಿನಲ್ಲಿ ಮುಳುಗಿರುವ ನಮಗೆ ಪರತತ್ವವು ಕಾಣಿಸದು. ಸೃಷ್ಟಿಯ ರಹಸ್ಯವನ್ನು ತಿಳಿಯಲು ಸಾಧ್ಯವಾಗುತ್ತಿಲ್ಲ. ಅದು ಸಾಧ್ಯವಾಗಬೇಕಾದರೆ ಭಗವಂತನಲ್ಲಿ, ಶಿವಶರಣರಲ್ಲಿ ನಮ್ಮ ಚಿತ್ತವು ಶರಣಾಗಬೇಕಂತೆ.
ಆಗ ಆ ಸೃಷ್ಟಿಯ ವಿಸ್ಮಯವನ್ನು, ರಹಸ್ಯವನ್ನು ತಿಳಿಯಬಹುದಂತೆ. ಇಲ್ಲವಾದಲ್ಲಿ ಅಲ್ಲಿಯವರೆಗೆ ಇಲ್ಲಿಯ ಎಲ್ಲ ಚಿತ್ರಣಗಳೂ ಕೂಡ ರಹಸ್ಯವಾಗಿಯೇ ಇರುತ್ತದಂತೆ ಎಂಬ ವಿಚಾರವನ್ನು ಮಾನ್ಯ DVಜಿಯವರು ಈ ಕಗ್ಗದಲ್ಲಿ ಉಲ್ಲೇಖಿಸುತ್ತಾರೆ. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.